ಏನಂತಂದ್ರೆ ನಮಗೆ ಎಲ್ಲೆಲ್ಲಿ ಜನ ಕೇಳ್ತಾರೆ ಇಲ್ಲ ಒಂದು ಅಂಗಡಿ ಮಾಡಿ ಅಂತ ಅಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಫಸ್ಟ್ ಆಫರೇ ಕೊಟ್ಬಿಡೋಣ ಸರ್ ಡೈರೆಕ್ಟಾಗಿ, ಆಮೇಲೆ ಡೀಟೇಲ್ ಹೇಳ್ತಾ ಹೋಗೋಣ.
ಹಾಂ, ಓಕೆ,
ಸುಮಾರು ವೀಡಿಯೋಗಳು ನೋಡಿರ್ಬೋದು ಇನ್ಸ್ಟಾಗ್ರಾಮಲ್ಲಿ, 1000ಕ್ಕೆ 8, 1000ಕ್ಕೆ 7, 1000ಕ್ಕೆ 6 ಅಂತ ಹಿಂಗೆ ಕೊಡ್ತಾ ಇದ್ದಾರೆ leggings.
ಹೌದು.
ಅದು ಯಾವುದು ಅನ್ಬ್ರ್ಯಾಂಡು, ಬಟ್ ನಾವು LR creation Yelahanka ದಲ್ಲಿ ಕೊಡ್ತಾರೆ ಸರ್.
ಹ್ಞೂ
ರೆಡ್ ಟ್ಯಾಗ್ ಅಂತ ಅಂದ್ಬಿಟ್ಟು ಮೊಬೈಲ್ ಕೈ ಇಟ್ಕೊಂಡಿದ್ರೆ ದಯವಿಟ್ಟು ಈಗಲೇ ಗೂಗಲಲ್ಲಿ ನೋಡಿರಿ.
ಹ್ಞೂ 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 ಹ್ಞೂ
ಈ ಪ್ಯಾಂಟ್ದು ರೇಟ್ ಏನಿದೆ ಗೊತ್ತಾ ಸರ್?
ಹ್ಞೂ
ಒಂದು ಪ್ಯಾಂಟ್ ಬಂದು 900 ರೂಪಾಯಿ, 800 ರೂಪಾಯಿ ಇದೆ.
ಅಬ್ಬಾ, ಹಾಂ ಹಾಂ
ಗೂಗಲಲ್ಲಿ ಚೆಕ್ ಮಾಡಲಿ ಸರ್ ನಮ್ಮ ಕಸ್ಟಮರು. ಬಟ್ ನಾವು LR creation ಅಲ್ಲಿ ಇದೇ ಶನಿವಾರ ಭಾನುವಾರ ಯಾರು ಬರ್ತಾರೆ ಸರ್, 1000ಕ್ಕೆ 8 ಪೀಸ್ ಕೊಡ್ತಾ ಇದೀವಿ ಸರ್.
ಹಾಂ
ಇನ್ನೊಂದು ಸರ್, ಕಸ್ಟಮರ್ ನೋಡ್ತಾ ಇರೋರು ಡೌಟ್ ಬರ್ಬೋದು, ಯಾವುದೇ ಲೋಕಲ್ ಬ್ರ್ಯಾಂಡ್ ಅಲ್ಲ, ಆನ್ಲೈನಲ್ಲಿ ಇರೋಂಥ ಬ್ರ್ಯಾಂಡು, AJIO ಆ್ಯಪಲ್ಲೂ ಇದೆ ಇದು ಬ್ರ್ಯಾಂಡು.
ಹಾಂ ಓಕೆ.
ದಯವಿಟ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಬರೋಕ್ಕಾಗದೇ ಇದ್ರು.
ಹ್ಞೂ
ಇಲ್ಲ ಅಂದರೆ ಶನಿವಾರ ಭಾನುವಾರ ಶಾಪಿಗೆ ವಿಸಿಟ್ ಮಾಡಿ. ಸೋಮವಾರ ಬಂದು ಕೇಳಿದ್ರು ಒಂದು leggings 400 ರೂಪಾಯಿ ಇರುತ್ತೆ.
ಹ್ಞೂ
ಇದು ಕಾಟನ್ ಫ್ಯಾಬ್ರಿಕ್ ಸರ್ ಇದು.
504 ಸರ್?
ಸರ್ ಹೌದು
ಸರ್ ನಮಸ್ಕಾರ.
ಸರ್. ನಮಸ್ತೆ ಸರ್.
ಹೇಳಿ ಸರ್. ಸರ್ ಏನು ಸರ್ ನೀವು ಕೆಂಗೇರಿ ಆಯಿತು, ವಿಜಯನಗರ ಆಯಿತು, RR ನಗರ ಆಯಿತು, ರಾಮನಗರ ಆಯಿತು, ಚನ್ನಪಟ್ಟಣ ಆಯಿತು, ಈಗ ನೀವು ಏರ್ಪೋರ್ಟ್ಗೂ ಬಂದ್ಬಿಟ್ರಲ್ಲ ಸರ್.
ಸರ್ ಹೌದು ಸರ್, ಇದು Yelahanka ದಲ್ಲಿ ಶಾಪ್ ಇರೋದು.
ಹಾಂ ಸರ್,
ಏನಂತಂದರೆ ನಮಗೆ ಎಲ್ಲೆಲ್ಲಿ ಜನ ಕೇಳ್ತಾರೆ ಇಲ್ಲ ಒಂದು ಅಂಗಡಿ ಮಾಡಿ ಅಂತ ಅಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಅದು ಸೂಪರ್.
ಹಾಂ, ಹಂಗಾಗಿ ಒಂದು Yelahanka ದಲ್ಲಿ ಮಾಡಿದ್ವಿ ಸರ್.
ಓಕೆ,
ಏನು ಸ್ಪೆಷಲ್ ಅಂತಂದರೆ ಎಲ್ಲ YALAHANKA ಒಂದು LR creation ಬ್ರಾಂಚಲ್ಲಿ ಸರ್.
ಹಾಂ ಸರಿ ಸರ್.
ಇವಾಗ ಯಾರ ಕೈಯಲ್ಲಿ ಫಸ್ಟ್ ಆಫರೇ ಕೊಟ್ಬಿಡೋಣ ಸರ್ ಡೈರೆಕ್ಟಾಗಿ, ಆಮೇಲೆ ಡೀಟೇಲ್ ಹೇಳ್ತಾ ಹೋಗೋಣ ಸರ್.
ಹಾಂ ಓಕೆ.
ಫಸ್ಟ್ ಏನು ಆಫರ್ ಗೊತ್ತಾ ಸರ್?
ಏನು ಆಫರ್ ಸರ್?
ಟೋಟಲ್ಲು ನೀವು ಇವಾಗ ಸುಮಾರು ವೀಡಿಯೋಗಳು ನೋಡಿರ್ಬೋದು ಇನ್ಸ್ಟಾಗ್ರಾಮಲ್ಲಿ, 1000ಕ್ಕೆ 8, 1000ಕ್ಕೆ 7, 1000ಕ್ಕೆ 6 ಅಂತ ಹಿಂಗೆ ಕೊಡ್ತಾ ಇದ್ದಾರೆ leggings.
ಹೌದು.
ಅದು ಯಾವುದು ಅನ್ಬ್ರ್ಯಾಂಡು, ಬಟ್ ನಾವು LR creation Yelahanka ದಲ್ಲಿ ಕೊಡ್ತಾರೆ ಸರ್.
ಹ್ಞೂ ಹ್ಞೂ
ರೆಡ್ ಟ್ಯಾಗ್ ಅಂತ ಅಂದ್ಬಿಟ್ಟು.
ಹ್ಞೂ
ದಯವಿಟ್ಟು ಇವಾಗ ಯಾರು ಆನ್ಲೈನಲ್ಲಿ ನೋಡ್ತಾ ಇದ್ದೀರಾ, ಮೊಬೈಲ್ ಕೈ ಇಟ್ಕೊಂಡಿದ್ರೆ ದಯವಿಟ್ಟು ಈಗಲೇ ಗೂಗಲಲ್ಲಿ ನೋಡಿರಿ.
ಹ್ಞೂ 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 ಹ್ಞೂ
ಈ ಪ್ಯಾಂಟ್ದು ರೇಟ್ ಏನಿದೆ ಗೊತ್ತಾ ಸರ್?
ಹ್ಞೂ
ಒಂದು ಪ್ಯಾಂಟ್ ಬಂದು 900 ರೂಪಾಯಿ, 800 ರೂಪಾಯಿ ಇದೆ.
ಹ್ಞೂ ಅಬ್ಬಾ, ಹಾಂ ಹಾಂ ಹಾಂ
ಗೂಗಲಲ್ಲಿ ಚೆಕ್ ಮಾಡಲಿ ಸರ್ ನಮ್ಮ ಕಸ್ಟಮರು. ಬಟ್ ನಾವು LR ಕ್ರಿಯೇಷನಲ್ಲಿ ಇದೇ ಶನಿವಾರ ಭಾನುವಾರ ಯಾರು ಬರ್ತಾರೆ ಸರ್, 1000ಕ್ಕೆ 8 ಪೀಸ್ ಕೊಡ್ತಾ ಇದೀವಿ ಸರ್.
ಹಾಂ ಸರ್, ಇದು ನಿಜನಾ ಸರ್ ಇದು?
ಖಂಡಿತ ಸರ್, ಒಂದಲ್ಲ ಎರಡಲ್ಲ, 8 ಪೀಸು ರೆಡ್ ಟ್ಯಾಗು ಬ್ರ್ಯಾಂಡೆಡು 1000ಕ್ಕೆ 8 ಪೀಸ್ ಕೊಡ್ತಾ ಇದೀವಿ.
ಹಾಂ ಹಾಂ
ಓನ್ಲಿ 2 ಡೇಸ್ ಮಾತ್ರ ಸರ್.
ಓಕೆ, ಈ ಶನಿವಾರ ಭಾನುವಾರ.
ಹೌದು ಸರ್, ಹೌದು. ಕಲರ್ಸ್ ನೋಡಿ ಸರ್ ಎಷ್ಟು ಚೆನ್ನಾಗಿದೆ ಅಂತ.
ಹಾಂ
ಇಲ್ಲಿ Yelahanka ದವರೆಗೂ ಬಂದು ಬ್ರಾಂಚ್ ಮಾಡೋಕ್ಕೆ ಕಾರಣನೇ ದೇವ್ರುಗಳು ಸರ್, ಅಂದರೆ ಕಸ್ಟಮರ್ಸು ಅವ್ರ ಸಹಕಾರ ಇರೋದಕ್ಕೆ ಇಲ್ಲಿವರೆಗೂ ಬಂದು ಮಾಡಿದ್ದೀವಿ ಬ್ರಾಂಚು.
ಓಕೆ ಓಕೆ.
ಇನ್ನೊಂದು ಸರ್, ಕಸ್ಟಮರ್ ನೋಡ್ತಾ ಇರೋರು ಡೌಟ್ ಬರ್ಬೋದು, ಯಾವುದೇ ಲೋಕಲ್ ಬ್ರ್ಯಾಂಡ್ ಅಲ್ಲ, ಆನ್ಲೈನಲ್ಲಿ ಇರೋಂಥ ಬ್ರ್ಯಾಂಡು, AJIO ಆ್ಯಪಲ್ಲೂ ಇದೆ ಇದು ಬ್ರ್ಯಾಂಡು.
ಹಾಂ ಓಕೆ.
ಯಾವುದೋ ಲೋಕಲ್ ಕೊಡ್ತಾಯಿಲ್ಲ ಕಮ್ಮಿ ಅಂತ, ಪರವಾಗಿಲ್ಲ, ನಮ್ಗೊಂದು ಲಾಸ್ ಆದರೂ ಪರವಾಗಿಲ್ಲ, ಎವ್ರಿ ಇಯರ್ಗೆ ಒಂದ್ಸರಿ ಏನಾದ್ರು ಒಂದು ಒಳ್ಳೆ ರೇಟಿಗೆ ಕಸ್ಟಮರ್ ಕೊಡೋಣ ಅನ್ನೋ ಒಂದು ಉದ್ದೇಶಕ್ಕೋಸ್ಕರಾಗಿ ಈ ಥರ ರೆಡಿ ಮಾಡಿದ್ದೀವಿ ಸರ್.
ಹ್ಞೂ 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 ಓಕೆ ಓಕೆ.
Super sir.
ಆರಾಮ ಧೈರ್ಯವಾಗಿ ನೋಡ್ತಾರೆ ವೀಕ್ಷಕರು, ಯಾವುದೋ ಕೊಡ್ತಾ ಇಲ್ಲ, 8 ಪೀಸು ರೆಡ್ ಟ್ಯಾಗ್ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ
ಹಂಗಾಗಿ ದಯವಿಟ್ಟು ಬೇಗ ಬುಕ್ ಮಾಡ್ಕೊಳ್ಳಿ ಬರೋಕ್ಕಾಗದೇ ಇದ್ರು.
ಹ್ಞೂ
ಇಲ್ಲ ಅಂದರೆ ಶನಿವಾರ ಭಾನುವಾರ ಶಾಪ್ ವಿಸಿಟ್ ಮಾಡಿ.
ಸರ್, ಈಗ ಈ ಶನಿವಾರ ಭಾನುವಾರ ಅಂತಂದರೆ ಸೋಮವಾರ ಬಂದರೆ ಎಷ್ಟು ಸರ್ ರೇಟು?
ಹೌದು ಸರ್. ಸರ್ ಸೋಮವಾರ ಬಂದರೆ ಒಂದು ಲೆಗ್ಗಿನ್ಸೇ 400 ರೂಪಾಯಿ ಸರ್.
ಅಬ್ಬಾ.
ಓನ್ಲಿ ಸ್ಯಾಟರ್ಡೆ ಸಂಡೇ ಯಾರು ಈ ವಿಡಿಯೋ ನೋಡ್ಕೊಂಡು ಬರ್ತಾರೆ ಅವ್ರಿಗೆ 1000ಕ್ಕೆ 8 red tag brand leggings sir.
ಹಾಂ ಹಾಂ Super sir, super.
Sir ಹಾಗೆ ಸರ್ ನೆಕ್ಸ್ಟ್ ತೋರ್ಸೋಣ ನಮ್ಮ ವೀಕ್ಷಕರಿಗೆ ಏನು ಅಂತಂದರೆ ಸರ್, ಒಂದು ತಿಂಗಳು ಮಗುವಿಂದ 2 ವರ್ಷದವರೆಗೆ ಮಾತ್ರ ಸಿಗುತ್ತೆ ಸರ್ ಇದು.
ಹಾಂ ಸರ್. ಹಾಂ ಇದು
ಇದು ಬಂದು ಮ್ಯಾಕ್ಸ್ ಬ್ರ್ಯಾಂಡ್ ಸರ್ ಇದು.
ಹಾಂ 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 ಹಾಂ
ಸರ್ ಇದು 500 ರೂಪಾಯಿಗೆ 4 ಸರ್, ಚಡ್ಡಿ ಮತ್ತು T shirt, cotton fabric sir ಇದು.
ಹಾಂ 504 ಸರ್?
ಸರ್ ಹೌದು
ಸರ್, 250 ರುಪೀಸ್ ಇದೆ ಸರ್ ಪರ್ ಸೆಟ್ಟೆ.
ಸರ್, ಹೌದು.
ಹೌದು.
ಬಟ್ ನಮ್ಮ ಎಲ್ಲರ ಕ್ರಿಯೇಷನಲ್ಲಿ 504 sir, Max brand cotton.
Super sir,
ನೋಡಿ ಸರ್, ಕಲರ್ಸ್ ನೋಡಿ sir.
super sir. Full cotton ಅಲ್ವಾ ಸರ್?
ಸರ್ ಹೌದು
ಮಕ್ಳಿಗೆ ಯಾವುದೇ ರೀತಿ ಇಚ್ಚಿಂಗ್ ಆಗಲ್ಲ.
ಸರ್, ಎಲ್ಲ mall item sir.
Mall item
Mall item ಇರೋದ್ರಿಂದ ಧೈರ್ಯವಾಗಿ ಬಂದು ತಗೋಬೋದು ಸರ್.
ತಗೋಬೋದಲ್ವ ಸರ್?
ಅಂದರೆ ಒಂದು 0 to 24 ಮಂತ್ಸ್ವರೆಗೂ ಇದೆ ಸರ್, ಅಂದರೆ 2 ವರ್ಷದವರೆಗೂ.
ಹಾಂ, 2 ವರ್ಷದವರೆಗೂ
ಅಂದರೆ ಮ್ಯಾಕ್ಸ್ ಬ್ರ್ಯಾಂಡ್ ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಸೈಜ್ ಬರೋದ್ರಿಂದ 3 ವರ್ಷ ಮಗುನೂ ಸಹ ಹಾಕೋಬೋದು ಸರ್, ಖಂಡಿತವಾಗ್ಲೂ ಹಾಕೋಬೋದು.
ಹಾಕೋಬೋದಲ್ವ ಸರ್? ಓಕೆ ಓಕೆ, 10 ಕಲರ್ಸು.
ಒಂದು 10 ಕಲರ್ಸ್ ಬರುತ್ತೆ ಸರ್. ಇದು 500 ರೂಪಾಯಿ 4 ಸರ್.
ಹಾಂ
ಇದು ಆ್ಯಕ್ಚುಲಿ ಲಾಸ್ಟ್ ಎಲ್ಲ ಬ್ರಾಂಚಲ್ಲಿ ತೋರಿಸಿದ್ದೀವಿ, ಬಟ್ ಸೈಜಸ್ ಇತ್ತು.
ಹೌದು.
ಬಟ್ YALAHANKA ಬ್ರಾಂಚಲ್ಲಿ ಓನ್ಲಿ 2 ಇಯರ್ಸ್ ಮಾತ್ರ ಇದೆ ಸರ್.
ಹ್ಞೂ
ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಅಷ್ಟೇ. ಹ್ಞೂ
ಇದು ಸಹ ಅಷ್ಟೇ ಕಾಟನ್ ಸರ್ ಇದು.
ಹ್ಞೂ
ಇದು ಸಹ 504, ಇದು ಕಾಟನ್ ಮೆಟೀರಿಯಲ್ ಸರ್ ಇದು.
Super sir. ಅಲ್ಲ, ನೀವು ಈ ಥರ ಆಫರ್ ಕೊಟ್ಟರೆ ಖಾಲಿ ಆಗದಿರ ಇನ್ನೇನು ಇರುತ್ತಾ ಸರ್? ನೀವು ಇವಾಗ ಸಪ್ಲೈ ಜಾಸ್ತಿ ಮಾಡ್ಬೇಕು, ನೀವು ಡಿಮ್ಯಾಂಡ್ ಜಾಸ್ತಿ ಆಗ್ಬಿಟ್ಟಿದೆ.
ಖಂಡಿತ ಸರ್ ಮಾಡ್ಕೊಳ್ಳೋಣ ಕಸ್ಟಮರ್ಗೆ.
ಹ್ಞೂ
ಪ್ರತಿ ಸ್ಯಾಟರ್ಡೆ ಸಂಡೇ ಸರ್ ನೆಕ್ಸ್ಟ್ ಮಂತಿಂದ ಏನಾದ್ರು ಒಂದೊಂದು ಆಫರ್ ಕೊಡ್ತೀವಿ ಸರ್.
ಹ್ಞೂ
ಅಂದರೆ ತುಂಬ ಕಮ್ಮಿ ರೇಟ್ಗೆ, ಅದು ಲೋಕಲ್ ಮೆಟೀರಿಯಲ್ ಕೊಡಲ್ಲ, ಬ್ರ್ಯಾಂಡೆಡ್ ಕೊಡ್ತೀವಿ.
ಕಮ್ಮಿ ರೇಟ್ಗೆ ಬ್ರ್ಯಾಂಡೆಡ್ಡೇ ಅಲ್ಲ, ಆಲ್ರೆಡಿ ಅದು ಪ್ರೂವ್ ಮಾಡಿಬಿಟ್ಟಿದ್ದೀರಿ ನೀವು ಬ್ರ್ಯಾಂಡೆಡೇ ಅಂತ.
ಹೌದು ಸರ್, ಹೌದು ಹೌದು ಸರ್, ಹೌದು
ಆದರೆ ಆಫರ್ ಕೊಡ್ತಿದ್ದೀರಲ್ಲ, ಅದು ಗ್ರೇಟು. Next sir.
Sir. ಇನ್ನೊಂದು ಸ್ಪೆಷಲ್ ಐಟಮ್ ಏನು ಗೊತ್ತಾ ಸರ್?
ಹಾಂ
ಎಲ್ಲೆಲ್ಲೋ ಸಿಮ್ಮರ್ ಲೆಗಿನ್ಸ್ಗಳು ತೊಗೊಂಡಿದ್ದೀರಾ.
ಹೌದು.
ಈ ಸರಿ ನೀವು LR creation Yelahanka ಬ್ರಾಂಚಲ್ಲಿ ತೊಗೊಳ್ಳಿ.
ಹ್ಞೂ
ಯಾವುದು ಸಿಮ್ಮರ್ ಅಂತಂದರೆ ಪ್ರೀಸ್ಮಾ ಕೊಡ್ತಾ ಇದೀವಿ ಸರ್.
ಹ್ಞೂ ಓ, ಬ್ರ್ಯಾಂಡು.
ಹೌದು ಸರ್, ಹೌದು. ಇಲ್ಲಿ ನೋಡ್ಬೋದು ಸರ್, ಕಾಣಿಸ್ತಾ ಇದೆ ಸರ್, ಇಲ್ಲಿ ಪ್ರೀಸ್ಮಾ
ಹ್ಞೂ ಕಾಣಿಸ್ತಿದೆ ಸರ್,
ಕಾಣಿಸ್ತಾ ಇದೆಯಲ್ಲ ಸರ್?
ಕಾಣಿಸ್ತಿದೆ. ಒಂಚೂರು ತೋರಿಸಿ, ಕರೆಕ್ಟಾಗಿ ತೋರಿಸಿ, ಅದು ಇದಾಗೋಯ್ತು.
ನೋಡಿ ಸರ್.
ಹಾಂ, ಕಾಣಿಸ್ತು ಸರ್.
ಸರ್ ಸಿಮ್ಮರು ಆನ್ಲೈನಲ್ಲಿ 900 ರೂಪಾಯಿ ಇದೆ ಸರ್.
ಹ್ಞೂ ಹಾಂ ಹಾಂ ಹಾಂ.
ಬಟ್ ನಮ್ಮ LR creation ಬ್ರಾಂಚಲ್ಲಿ 4ಕ್ಕೆ 1000 ರೂಪಾಯಿ ಸರ್.
ಓ ಸೂಪರ್ ಸರ್.
ಸರ್ ಏನೇ ಕೊಟ್ಟರು ಸರ್ ಕಸ್ಟಮರ್ಗೆ ಅನುಕೂಲ ಆಗೋ ಥರ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ.
ಅದರಲ್ಲಿ ಕೊಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಯಾವುದೋ ಡೊಮೆಸ್ಟಿಕ್ಕು ಇಲ್ಲಾಂದರೆ ಎಲ್ಲ ತುಂಬ್ಕೊಂಡ್ಬಂದ್ಬಿಟ್ಟು ಕೊಡ್ತಾ ಇಲ್ಲ ಸರ್.
ಹ್ಞೂ
ಪಕ್ಕಾ ಬ್ರ್ಯಾಂಡ್ ಐಟಮು, ಎಲ್ಲಿ ಹೋಗಿ ಮಾತಾಡಿ ಎಲ್ಲಿ ತರಬೇಕು ಅದೇ ಜಾಗದಲ್ಲಿ ಲೀಗಲ್ ಆಗಿ ತಗೊಂಡು ಮೆಟೀರಿಯಲ್ ಕಸ್ಟಮರ್ಗೆ ಕೊಡ್ತಾ ಇದೀವಿ ಸರ್.
ಹ್ಞೂ ಹ್ಞೂ Super sir.
ಸುಮ್ಮನೆ ಏನೋ ಕಮ್ಮಿ ಕೊಟ್ಬಿಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಯಾವುದೋ ಲೋಕಲ್ ಕೊಟ್ಬಿಟ್ರೆ ಸರ್ 2 ವರ್ಷ 3 ವರ್ಷ ಇಲ್ಲಾಂದರೆ ಏನಾದ್ರು ತೊಂದರೆ ಆಗುತ್ತೆ.
ಹಾಂ ಹೌದು.
ನೆಕ್ಸ್ಟ್ ಟೈಮ್ ನಂಬಲ್ಲ. ಕಲರ್ಸ್ ನೋಡಿ ಸರ್, ಇಷ್ಟು ಕಲರ್ಸ್ ಇದೆ.
ಹ್ಞೂ Super sir.
S M L XL XXL ಬರುತ್ತೆ
ಹ್ಞೂ ಅಲ್ಲೇ.
ಪ್ರಿಸ್ಮಾ ಬ್ರ್ಯಾಂಡ್ ಸರ್.
ಹ್ಞೂ
ಆರಾಮಲ್ಲಿ ಆನ್ಲೈನಲ್ಲಿ ಯಾರೋ ಬುಕ್ ಮಾಡೋಂಥವ್ರು ಖಂಡಿತವಾಗ್ಲೂ ಧೈರ್ಯವಾಗಿ ಬುಕ್ ಮಾಡ್ಬೋದು.
ಹ್ಞೂ
ಯಾಕೆ ಅಂದರೆ ಯಾವುದೋ ಲೋಕಲ್ ಬ್ರ್ಯಾಂಡ್ ಇಲ್ಲ ಸಿಮ್ಮರಲ್ಲಿ.
ಹ್ಞೂ
ಪ್ರಿಸ್ಮಾ ಏನೇ ಕೊಡ್ತೀವಿ leggings, ಅದನ್ನೆಲ್ಲ ನೀವು ಆನ್ಲೈನಲ್ಲಿ ಚೆಕ್ ಮಾಡ್ಕೊಳ್ಳಿ.
ಹ್ಞೂ
100% ಆನ್ಲೈನಲ್ಲಿ ಇರೋಂಥ ಮೆಟೀರಿಯಲೇ ಕೊಡ್ತೀವಿ ಹೊರತು ಯಾವುದೇ ಕಾಪಿ ಮಾಡೋದಾಗಲಿ, ಯಾವುದೇ ಲೋಕಲ್ ಮೆಟೀರಿಯಲ್ ಮಾಡೋದಾಗಲಿ, ಆ ಕೆಲಸ ಅಂತ ಎಲ್ಲರ ಕ್ರಿಯೇಷನಲ್ಲಿ ನಡೆಯೋದಿಲ್ಲ ಸರ್.
ಹಾಂ.